ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸವಿ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ಅವಕಾಡೋ ಚೀಸ್ ಸ್ಯಾಂಡ್ವಿಚ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನಾನಿಲ್ಲಿ ಕಾಂಗ್ರೆಸ್ ಕಡಲೆ ಬೀಜ ತೊಗೊಂಡಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ನಿಂಬೆಹಣ್ಣು, ಸೌತೆಕಾಯಿ, ಚೀಸ್ ಸ್ಲೈಸಸ್ ತೊಗೊಂಡಿದ್ದೀನಿ, chat masala, avocado, butter fruit ಅಂತಲೂ ಕರೀತಾರೆ. ನಾನಿಲ್ಲಿ ಬ್ರೆಡ್ ತೊಗೊಂಡಿದ್ದೀನಿ, ಬ್ರೌನ್ ಬ್ರೆಡ್. ಈಗ ಅವಕಾಡೋನ ಒಂದು ಸ್ವಲ್ಪ ಚೆನ್ನಾಗಿ ಹಣ್ಣಾಗಿರೋದು ತೊಗೋಬೇಕು. ಹಣ್ಣಾಗಿರೋದು ತೊಗೊಂಡ್ರೆ ಫುಲ್ ಸ್ಮೂತಾಗಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈಗ ಅದನ್ನು ಕ್ಲೀನಾಗಿ ಕಟ್ ಮಾಡಿಕೊಂಡು ಅದು ಒಳಗಡೆ ಸೀಡೆಲ್ಲ ತೆಗೆದು ಅದು ಫುಲ್ ಕ್ಲೀನಾಗಿ ಸ್ಮ್ಯಾಶ್ ಮಾಡಬೇಕು. ಗಂಟು ಗಂಟೆಲ್ಲ ಲಮ್ಸ್ ಲಮ್ಸ್ ಥರ ಎಲ್ಲ ಇರಬಾರ್ದು. ಕ್ಲೀನಾಗಿ ಅದನ್ನು ಸಿಪ್ಪೆ ಎಲ್ಲ ಬೇರೆ ಮಾಡಿಕೊಂಡು ಕ್ಲೀನಾಗಿ ಫೋಕ್ ಸ್ಪೂನಲ್ಲಿ ಸ್ಮ್ಯಾಶ್ ಮಾಡಬೇಕು. ಅದನ್ನು ಚೂರು ಗಂಟು ಆ ಥರ ಏನೂ ಸಿಗಬಾರ್ದು, ಚೆನ್ನಾಗಲ್ಲ ಅದು. ಈಗ ಅದನ್ನು ಅವಕಾಡೋ ಥರದಲ್ಲಿ ಒಂದು ಫುಲ್ ಡಾರ್ಕ್ ಆಗಿರೋದು ಸಿಗುತ್ತೆ, ಈ ಥರ ಗ್ರೀನ್ ಥರದ್ದು ಸಿಗುತ್ತೆ. ನಾವು ನೋಡಿ ತೊಗೋಬೇಕು ಯಾವ ಥರದ ಅವಕಾಡೋ ಸಿಗುತ್ತೆ ನಿಮಗೆ ಸೂಪರ್ ಮಾರ್ಟ್ಗಳಲ್ಲಿ, ಇಲ್ಲಾಂದರೆ ಫ್ರೂಟ್ ಶಾಪ್ಗಳಲ್ಲಿ ಎಲ್ಲಿ ಸಿಗುತ್ತೆ ಅಲ್ಲಿ ನೋಡಿ ತೊಗೋಬೇಕು ನೀವು. ನಾವಿದು ಮನೇಲೇ ಬೆಳೆದಿರೋದ್ರಿಂದ ನಾವು ಈ ಥರ ಕ್ಲೀನಾಗಿ ನೋಡಿ ಹಣ್ಣಾಗಿರೋದು ತೊಗೊಂಡಿದ್ದೀವಿ. ಅದನ್ನ ಇವಾಗ ಕ್ಲೀನಾಗಿ ಒಂದು ಸ್ವಲ್ಪ ಸ್ಮ್ಯಾಶ್ ಮಾಡಬೇಕು. ಈ ಥರ ಒಂದು ಫೋಕ್ ಸ್ಪೂನಲ್ಲಿ ಕ್ಲೀನಾಗಿ ಚೂರು ಗಂಟು ಗಂಟೆಲ್ಲ ಇಲ್ದಂಗೆ ಸ್ಮ್ಯಾಶ್ ಮಾಡಬೇಕು. ಅದು ಫುಲ್ ಪೇಸ್ಟ್ ಥರ ಆಗಬೇಕು, ಆ ಥರ ಆಗಬೇಕು. ಈಗ ಅದಕ್ಕೆ ಒಂದು ಸ್ವಲ್ಪ ನಾನು ಚ ಈರುಳ್ಳಿ ಹಾಕ್ಕೊತೀನಿ. ಅದು ತುಂಬ ಸ್ಲೈಸಾಗಿ ಕಟ್ ಮಾಡಿರಬೇಕು, ಬಾಯಿ ಬಾಯಿ ಸಿಗಂಗಿಲ್ಲ ಇರಬಾರ್ದು. ಆಮೇಲೆ ಅದಕ್ಕೆ ಒಂದು ಸ್ವಲ್ಪ ಕ್ಯಾರೆಟ್ ಬೇಕಾದ್ರೆ ಹಾಕ್ಕೊಬೋದು. ನಾನು ಕ್ಯಾರೆಟ್ ಹಾಕ್ಕೊಂಡಿಲ್ಲ ಇಲ್ಲಿ, ಬರೀ ಈರುಳ್ಳಿ ಮತ್ತು ಸೌತೆಕಾಯಿ ಅಷ್ಟೇ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ ಹಾಕ್ಕೊಬೋದು. ನಿಮ್ಮದೇ ಅಂದರೆ ಸ್ಯಾಂಡ್ವಿಚ್ಗೆ ಯಾವ ಥರ ವೆಜಿಟೇಬಲ್ಸ್ ಹಾಕ್ತಾರೆ ಅಂತ ಗೊತ್ತಿರುತ್ತಲ್ಲ, ಆ ಥರದ್ದೆಲ್ಲ ನೀವು ಹಾಕ್ಕೊಬೋದು. ನಾವು ಒಂದು ಸ್ವಲ್ಪ ವೆಜ್ಜಸ್ ಕಮ್ಮಿ ಇದ್ದರೆ ಅವಕಾಡೋ ಟೇಸ್ಟ್ ಸಿಗುತ್ತಲ್ಲ ಅಂತ ನಾನು ಅವಕಾಡೋ ಅಷ್ಟೇ ಹಾಕಿದ್ದೀನಿ ಇಲ್ಲಿ. ಇವಾಗ ಲೆಮನ್ ಒಂದು ಹಾಫ್ ಹಾಕ್ತೀನಿ ನಾನು. ಒಂದು ಬಟರ್ ಫ್ರೂಟ್ಗೆ ಅದು ಏನು ಟೇಸ್ಟೇ ಇರಲ್ವಲ್ಲ, ಹಾಗಾಗಿ ನಾನು ಒಂದು ಅರ್ಧ ನಿಂಬೆಹಣ್ಣು ಹಾಕಿದ್ದೀನಿ, ಮೀಡಿಯಮ್ ಸೈಜ್ದು. ಚಾಟ್ ಮಸಾಲ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಖಾರ ಅಂತ ಏನು ಬೇಡ ನಿಮಗಿಲ್ಲ, ಖಾರ ಬೇಕು ನನಗೆ ಅಂತಂದರೆ ಚಿಕ್ಕ ಚಿಕ್ಕದಾಗಿ ಹಸಿರು ಮೆಣಸಿನ್ಕಾಯಿನ ಹಚ್ಬಿಟ್ಟು ಹಾಕ್ಕೊಬೋದು. ನಾನಿಲ್ಲಿ ಕಾಂಗ್ರೆಸ್ ಕಡಲೆ ಬೀಜ ಬಳಸ್ತಿದ್ದೀನಿ. ಸೊ ಹಂಗಾಗಿ ನಾನು ಅದ್ರಲ್ಲಿ ಸ್ವಲ್ಪ ಖಾರ ಇರುತ್ತಲ್ಲ ಅಂದ್ಬಿಟ್ಟು ನಾನು ಇಲ್ಲಿ ಎಕ್ಸ್ಟ್ರಾ ಖಾರ ಏನು ಹಾಕೋಕ್ಕೆ ಹೋಗಿಲ್ಲ, ಸ್ಪೈಸಸ್ನೇನು. ಈಗ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ನೀವು ಇದನ್ನು ಡಯಟ್ ಮಾಡೋರಾಗಿರಲಿ, ಇಲ್ಲಾಂದರೆ ನಾನು ವೆಯ್ಟ್ ಗೇಯ್ನ್ ಆಗ್ತೀನಿ ಈ ಥರದ್ದೆಲ್ಲ ತಿಂದರೆ ಅಂಥವ್ರಾಗಿರಲಿ, ಆ ಥರ ಏನು ವೆಯ್ಟ್ ಗೇನ್ ಆಗಲ್ಲ ಇದು. ಕಾಂಗ್ರೆಸ್ ಕಡಲೆ ಬೀಜ ಮಿಕ್ಸ್ ಬೇರೆ ಅಂದ್ಕೊಂಡು ನೀವು ಬೇಕಾದ್ರೆ ನಾಚೋಸ್ ಮೇಲೆ ಹಾಕ್ಕೊಂಡು ಚೀಸ್ ಹಾಕ್ಕೊಂಡು ಓವನ್ನಲ್ಲಿ ಇಟ್ಕೊಂಡು ಮೆಲ್ಟ್ ಮಾಡ್ಕೊಂಡು ತಿಂದರೆ ಅದು ಆಗುತ್ತೆ, ಅದು ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈಗ ಬ್ರೆಡ್ ಮೇಲೆ ಈ ಥರ ಏನು ಮಿಕ್ಸ್ ಮಾಡ್ಕೊಂಡಿರೋದಿರುತ್ತೆ ಅದನ್ನು ಹಾಕ್ಕೊಂಡು ಅದ್ರ ಮೇಲೆ ಚೀಸ್ ಹಾಕ್ಕೋಬೇಕು ಕ್ಲೀನಾಗಿ. ನಾವು ಏನು ಸ್ಲೈಸ್ ಇರುತ್ತೆ ಆ ಸ್ಲೈಸ್, ನೀವು ಪ್ರೋಸೆಸ್ಡ್ ಚೀಸ್ ಯಾವ ಥರದ್ದು ಇರುತ್ತೆ ಆ ಥರದ್ದು ನೋಡಿ ತೊಗೋಬೋದು. ನಾನಿಲ್ಲಿ ಚೀಸ್ ಸ್ಲೈಸ್ನೇ ಹಾಕ್ತಾಯಿದ್ದೀನಿ. ಸೊ ಯಾವುದು ನಮಗೆ ಸೂಪರ್ ಮಾರ್ಟ್ಗಳಲ್ಲೆಲ್ಲ ಸಿಗುತ್ತೆ ಅದನ್ನೇ ಹಾಕ್ಕೊಬೋದು ನೀವು. ಈಗ ಆ ಥರ ಕ್ಲೀನಾಗಿ ಅದೊಂದು ಲೇಯರ್ ಆಗಬೇಕು ಕ್ಲೀನಾಗಿ. ಅದನ್ನು ಹಾಕಿ ಈಗ ನೋಡಿ ಆ ಚೀಸ್ನ ಕ್ಲೀನಾಗಿ ಅದ್ರ ಮೇಲೆ ಹಾಕಿ ಮತ್ತು ಇನ್ನೊಂದು ಬ್ರೆಡ್ನ ಹಾಕಿಬಿಟ್ಟು ನೀವು ಆಯಿಲ್, ಅವಕಾಡೋ ಆಯಿಲ್ ಬರುತ್ತೆ, ಅದರಲ್ಲಾದ್ರು ಹಾಕ್ಕೊಬೋದು ನೀವು ಡಯಟ್ ಮಾಡ್ತೀನಿ ಅನ್ನೋದಿದ್ದರೆ. ಇಲ್ಲಾಂದರೆ ಮಾಮೂಲಿ ಆಯಿಲ್, ರಿಫೈನ್ಡ್ ಆಯಿಲ್ಗಳಲ್ಲಿ ಮಾಡ್ಬೋದು, ಗೀ ಹಾಕ್ಬೋದು, ಬಟರ್ ಹಾಕ್ಬೋದು, ಯಾವುದು ನಿಮ್ಮ ಚಾಯ್ಸ್ ಅದನ್ನು ಕ್ಲೀನಾಗಿ ಹಾಕಿ ಫ್ರೈ ಮಾಡ್ಕೊಳ್ಳಿ. ಟೋಸ್ಟರ್ ಇದ್ದರೆ ಟೋಸ್ಟರಲ್ಲೂ ಮಾಡ್ಕೊಬೋದು. ನಾನಿಲ್ಲಿ ಪ್ಯಾನಲ್ಲಿ ಮಾಡ್ತಿದ್ದೀನಿ. ಕ್ಲೀನಾಗಿ ಡಬಲ್ ಸೈಡನ್ನು ಗೋಲ್ಡ್ ಕಲರ್ ಫ್ರೈ ಆಗಬೇಕು, ಯಾಕೆಂದರೆ ಫುಲ್ ಕಮ್ಮಿಯಲ್ಲಿ ಬೇಯಿಸಬೇಕು, ಇಲ್ಲಾಂದ್ರೆ ಒಳಗಡೆ ಇರೋ ಚೀಸ್ ಅದು ಮೆಲ್ಟ್ ಆಗಿರಲ್ಲ. ಎರಡು ಸೈಡ್ನೂ ಕ್ಲೀನಾಗಿ ನಾನಿಲ್ಲಿ ಗೀ ಹಾಕಿಬಿಟ್ಟು ಡಬಲ್ ಸೈಡ್ನು ಟೋಸ್ಟ್ ಮಾಡ್ತಿದ್ದೀನಿ. ಇದು ಎಷ್ಟು ಒಂದು ಸತಿ ನೀವು ತಿಂದರೆ ಬೇರೆ ಕಡೆ ಎಲ್ಲ ಅವಕಾಡೋದೆಲ್ಲ ಎಷ್ಟು ಕಾಸ್ಟ್ಲಿ ಇರುತ್ತೆ, ನೀವು ಮನೇಲೇ ಇದು ಒಂದು ಸತಿ ಮಾಡ್ಕೊಂಡು ತಿಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೀವು ಇನ್ನೊಂದು ಸತಿ ಇನ್ನೊಂದು ಸತಿ ಬೇಕು ಅಂತಾರೆ ನಿಮ್ಮ ಮನೆ ಮಕ್ಕಳೆಲ್ಲ. ಹೆಲ್ದಿ ಕೂಡ ಇದು, ಬ್ರೌನ್ ಬ್ರೆಡ್ ಎಲ್ಲ ಹಾಕಿರ್ತೀವಲ್ಲ ಅವಕಾಡೋ. ನಮ್ಮ ಮನೇಲಿ ನಾವು ಮಕ್ಕಳಿಗೆ ನಮ್ಮ ನಮ್ಮ ಕೈಯಲ್ಲಿ ಎಷ್ಟು ಚೆನ್ನಾಗಿ ಮಾಡ್ಕೊಡೋಕ್ಕಾಗುತ್ತೆ ಅಷ್ಟು ಚೆನ್ನಾಗಿ ಮಾಡಿಕೊಡ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ ಚೀಸ್ ಹಾಕೋದ್ರಿಂದ. ಚೀಸ್ ಹಾಕಲಿಲ್ಲ ಅಂದರೆ ಬರೀ ಅವಕಾಡೋ ಫ್ಲೇವರ್ ನಿಮಗೆ ಜಾಸ್ತಿ ಗೊತ್ತಾಗುತ್ತೆ. ಚೀಸ್ ಹಾಕಿದ್ರೆ ನಿಮಗೆ ಅವಕಾಡೋ ಫ್ಲೇವರು, ಚೀಸ್ ಫ್ಲೇವರ್ ಎರಡೂ ಮಿಕ್ಸ್ ಆಗೋದು ತುಂಬ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಈ ಥರ ನೋಡಿ ಫುಲ್ ಗೋಲ್ಡ್ ಫ್ರೈ ಆಗಬೇಕು. ತುಂಬ ಸೀಸಿದ್ರೆ ಕಹಿ ಬರುತ್ತೆ ಬ್ರೆಡ್ಡು. ಈ ಥರ ಇಷ್ಟು ಗೋಲ್ಡ್ ಫ್ರೈ ಆದರೆ ಸಾಕು. ಸಿಮ್ಮಲ್ಲಿ ಇಟ್ಕೊಂಡು ಗೋಲ್ಡ್ ಫ್ರೈ ಮಾಡಿರ್ತೀವಲ್ಲ, ಒಳಗಡೆ ಚೀಸೆಲ್ಲ ಮೆಲ್ಟ್ ಆಗಿರುತ್ತೆ. ಇದೇ ಥರ ನಾವು ಮಾಡೋ ಅಡುಗೆಗಳಿಗೆ ನಿಮ್ಗೆ ಇಷ್ಟ ಆಗ್ತಾಯಿದ್ರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you.